ಇಲ್ಲ, ಏನು ಘಟನೆ ಏನು ಮಾಡ್ಕೊಂಡು ಕೂತವ್ರೆ ಅಂದರೆ ರಾಜಕೀಯವಾಗಿ ಕೆಲವ್ರನ್ನ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ಗಳು ಕೊಟ್ಟು ಹಾಳು ಮಾಡೋ ಮಟ್ಟಕ್ಕೆ ಹೋದ. ಒಂದೆರಡು ಅಂತೆಲ್ಲ ಸುಮ್ಮನೆ ಇದ್ವು, ಒಂದು ಕೇಸು ಎರಡು ಕೇಸು. ಕೋಡಹಳ್ಳಿ ಊರು ನಮ್ಮ ಗ್ರಾಮದಲ್ಲಿ ಒಂದು ಗಲಾಟೆ ಆಗಿದೆ, ಹದಿನೈದು ಕೇಸು, ಮೂವತ್ತು ಜನ ಮೇಲೆ ರೌಡಿ. ಒಂದು ತಾಳ್ಮೆ ಇರ್ಬೇಕು ಎಷ್ಟೊತ್ತು. ಬರೀ ಅದೇ ಒಂದು ಹರಾಸ್ಮೆಂಟ್ ಮಾಡ್ಕೊಂಡು ಏನಾದ್ರು ಗಲಾಟೆ ಆಗಲಿ ಇವ್ರ ಮೇಲೆ ಕೇಸ್ ಹಾಕೊಂಡು, ನಮ್ಮ ಕೋ ಊರದ್ದು ಹಿಸ್ಟ್ರಿ ಸರಿ ಇಲ್ಲ, ಹಿಂದೆ ಗಲಾಟೆಗಳು ಅನ್ನೋದು ಕ್ರಿಯೇಟ್. ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟ್ರ್ ಮಕಾಮ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ನಾವು. ರೌಡಿ ಥರ ಬರೋದು, ಬಾಯಿಗೆ ಬಂದಂಗೆ ಅಲ್ಕ ಮಾತುಗಳು ಬೈಯೋದು, ಅವ್ರನ್ನ ಸುಡ್ತೀನಿ ಇವ್ರನ್ನ ಸುಡ್ತೀನಿ. ಅದಕ್ಕೆ ಅದು ಯಾರನ್ನ ಸುಡ್ತೀನಿ ಅತ್ಲಾಗ ಸುಟಾಕ್ ಬಿಡಪ್ಪ ಇಲ್ಲೇ ಅಂತ ಬಂದಿದ್ವಿ. ಯಾರನ್ನೂ ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ಇವರು ನಮ್ಮ ಎಮ್ ಟಿ ಬಿ ನಾಗರಾಜ್ ಅವರು ನಮ್ಮ ಮಿನಿಸ್ಟ್ರು, ಯಾವುದಕ್ಕೆ ಹೇಳ್ಬೇಕು ಯಾವುದಕ್ಕೆ ಹೇಳ್ಬೇಕು. ಅವ್ರನ್ನ ಹಿಡಿ, ಅವ್ರನ್ನ ಎಳ್ಕಬಾ, ಅವ್ರ ಮೇಲೆ ಕೇಸ್ ಹಾಕು, ಬಲಿ ಹಾಕು, ಈ ಮಟ್ಟಕ್ಕೆ ಹೋಗಿ ಎಲ್ಲಿ ತನಕ ಸುಮ್ಮನೆ ಇರ್ತಾರೆ ಜನ? ಪ್ರಾಣ ಹೋಗೋ ತನಕ ಸುಮ್ಮನೆ ಇರ್ತಾರೆ. ಹೋಗಕ್ಕೆ ಬಂತು ಅಂದ್ರೆ ಆಮೇಲೆ ಏನು ಮಾಡ್ತಾರೆ? ಅದು ಆಗ್ಬಾರ್ದು ಅಂತ ಹೇಳಿ ಪೊಲೀಸರಿಗೆ ಹೇಳೋದು. ರೊಚ್ಚಿಗೆದ್ದರು ಜನ ಏನು ಮಾಡ್ತಾರೆ? ನಿಮ್ಮ ಕೋಟಿ ದುಡ್ಡು ಅಧಿಕಾರ ಎಲ್ಲ ಸೆಕೆಂಡ್ರಿ ಆಗ್ಬಿಡ್ತದೆ. ಮನುಷ್ಯ ರೋಸ್ ಹೋಗ್ಬಾರ್ದು, ಆ ಮಟ್ಟಕ್ಕೆ ತರಬಾರ್ದು ಅಲ್ವಾ? ಎಲ್ಲಿಗೆ ಹೋಗ್ತೀವಿ? ಯಾರಿಗೆ ಹೇಳೋದು? ಇವ್ರು ಕರ್ಕೊಬರೋದು, ಬೇಕಾದವ್ರನ್ನ ಹಾಕಿಸ್ಕೊಳ್ಳೋದು, ರೌಡಿಗಳ ಥರ ಉಪಯೋಗಿಸ್ಕೊಳ್ಳೋದು. ಅವ್ನ ಎಳ್ಕಬ ಅಂದ್ರೆ ಎಳ್ಕೊ ಬರ್ಬೇಕು ಇವರು, ಅವನ ಮೇಲೆ ಕೇಸ್ ಹಾಕು ಅಂದ್ರೆ ಹಾಕ್ಬೇಕು. ಇದಿಲ್ಲದೆ ಬಂದಿದ್ದಾಯ್ತು ಸ್ಟೇಷನ್. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಪೊಲೀಸ್ ಸ್ಟೇಷನ್ ಬಂದಿದ್ದೀನಿ. ಈ ಮಟ್ಟಕ್ಕೆ ತಂದಿಟ್ಟವ್ರೆ ಪೊಲೀಸ್ ಸ್ಟೇಷನ್. ನಾನು I G ಅವ್ರಿಗೆ ಹೇಳಿ, ಎಸ್ ಪಿ ಅವ್ರಿಗೆ ತಿಳಿಸಿ.
ಈಗ ನಿನ್ನೆ ಇನ್ಸಿಡೆಂಟ್ ಏನಾಯ್ತು ಸರ್? ಅದು ಕಾರಣ ಯಾರು ಅಂತ ಅದಕ್ಕೆ?
ನೆನ್ನೆ ಇನ್ಸಿಡೆಂಟ್ ಯಾರೋ ಮಲ್ಸಂದ್ರದ ಹುಡುಗರು, ಕೋಡಹಳ್ಳಿಲಿ ಹುಡುಗರು ಹೊಡೆದಾಡ್ಕೊಂಡ್ರು. ಯಾವುದೋ ಫೋನ್ಗಳಲ್ಲಿ ಎಲ್ಲ ರೆಕಾರ್ಡ್ ಇರ್ತದೆ, ಏನೇನು ಕಿತ್ತಾಡ್ಕೊಂಡ್ರು, ಯಾವುದೋ ಹೋಗೋ ಬರೋಲ್ಲಿ ಏನೋ ಕಿತ್ತಾಡ್ಕೊಂಡ್ರು. ಅದಕ್ಕೆ ಇರೋ ಬರೋರೆಲ್ಲ ಸೇರ್ಸು, ನಮ್ಮ ಅಣ್ಣನ ಹೆಸರು ಸೇರ್ಸು. ನಾನಾರ ಮಾತಾಡ್ತಾ ಇದ್ದೀನಿ, ನಮ್ಮ ಅಣ್ಣ ಏ ಅಂತ ಕೂಡ ಅನ್ನಲ್ಲ, ಅವ್ರನ್ನ ಸೇರ್ಸು. ಅರ ಘಟಕ್ ನಬಿ ಸುನೀಲ್ ಅವ್ರನ್ನ ಸೇರ್ಸು. ಎಲ್ಲಿಗೆ ಹೋಗ್ತದೆ?
ಅಲ್ವಾ? ಈಗ ಮೊದಲೇ ನಮ್ಮ ದೇಶ ಹಿಂಗೆ ಹಾಳಾಗಿ ಕೂತಿದ್ವಿ, ಒಂದು ಇದ್ರಲ್ಲಿ ಇವು ಬೇರೆ. ಎಲೆಕ್ಷನ್ ಆಯ್ತು, ಗೆದ್ದಾಯ್ತು, ಮಿನಿಸ್ಟರ್ ಆಗಿದ್ದಾಯ್ತು, ನೆಕ್ಸ್ಟ್ ಇನ್ನೇನು ಹಿಂಸೆ ಕೊಡಬೇಕು ಜನಗಳಿಗೆ. ಇದು ಒಂದ್ ಕಡೆ ಅಲ್ಲ, ಎಲ್ಲ ಕಡೆ ನಡೀತದೆ ಕೆಲವು ಕಡೆ. ಇದಕ್ಕೆ ನಾವು ನಾವೇ ಕಡಿವಾಣ ಹಾಕೊಂಡಿಲ್ಲ, ಜನ ಅವ್ರವ್ರು ನಿರ್ಧಾರ ಮಾಡ್ಕೊತಾರೆ. ನಿಮಗೆ thanks ಹೇಳ್ಬೇಕು, ಇದನ್ನ ತಿಳಿಸಿ ಹೇಳು. ಏನ್ ಹೇಳ,
ಈಗೇನು ಸರ್, ಯಾರ ಮೇಲೆ ಎಫ್ I R ಏನಾದ್ರು ಕೊಟ್ಟಿದ್ದಾರೆ?
ಯಾ ನಾವ್ ಯಾರ ಮೇಲೆ ಎಫ್ I R ಹಾಕ್ರಿ ಅಂತಂದು ಹೇಳ್ತಾ ಇಲ್ಲ.
ಈಗ ಮತ್ತೆ ಒಂದು ಹಾಕ್ತೀನಿ ಅಂತಿದ್ದಾರೆ, ಯಾರ ಮೇಲೆ ಹಾಕ್ತಾರಂತೆ?
ಯಾರೋ ಲಾಂಗ್ಗಳು ಇಟ್ಕೊಂಡು ಓಡಾಡಿದ್ರಂತೆ, ಹೊಡಿತೀವಿ ಅಂತ ಬಂದು ವಿಡಿಯೋ ಕೂಡ ಇದೆ, ಆ ವಿಡಿಯೋ ನಿಮಗೆ ಕೊಡ್ತೀವಿ ತಗೊಳ್ರಿ.
Video C D C D plus photo ಲೇಡೀಸ್.
ಅವ್ರನ್ನ ಅವ್ರ ಲಾಂಗ್ ಹಿಡ್ಕೊಂಡ್ ಬಂದಾಗ ಊರಲ್ಲಿ ಬಿಡ್ತಾರಾ? ಏನ ಗಲಾಟೆ ಆಗಿತ್ತು ನೋಡಿ. ಈ ತರ ಮನೆಗಳ ಹತ್ರ ಹೋಗಿ ಮಚ್ಚುಗಳು ಹಿಡ್ಕೊಂಡು ಹಿಂಗೆ ಹೋಗೋದು. ಅವ್ರನ್ನ ಹೊಡೆದ್ರೆ ಆಮೇಲೆ ಅವ್ರನ್ನ ಯಾರು ಮಾತಾಡ್ಸ್ಬಾರ್ದು.
ಈಗ ಅದರಲ್ಲಿ ಇದ್ದಾನೆ.
ಆ ಎಮ್ಮನ್ ಹೋಗಿ ಸೀರೆ ಎಳೆಯೋದು,
ಅವನು ನೋಡಿ, ಅವನೇ ಕಂಪ್ಲೇಂಟ್ ಕೊಟ್ಟಿರೋ
ನಾನು ಎಮ್ ಟಿ ಬಿ ಇದ್ದಾರೆ ಹೋಗಿ ಮಾಡ್ರಿ ಅನ್ನೋದು. ಏ ಅವ್ರನ್ನ ಹೊಡೆದ್ಬಿಟ್ಟು ಬಾ, ಹೊಡೆದ್ಬಿಟ್ಟು ಬಂದ್ರೆ ಮೊದಲೇ ಕೇಸ್ ಹಾಕ್ಬಿಡ್ತಿದ್ದೀನಿ.
ಜಾನಿ ಅಣ್ಣವನೇ.
ಕಂಪ್ಲೇಂಟ್ ಕೊಟ್ಟಿರೋ ನೋಡಿ, ಅದರಲ್ಲಿ ಇದ್ದಾನೆ ನೋಡಿ, ಲಾಂಗ್ ಇಟ್ಕೊಂಡು.
ರೌಡಿ ಶೀಟ್ಗಳನ್ನೆಲ್ಲ ಬೆಳೆಸ್ಕೊಂಡು ಇದು ಇದು ನಾವು ಮಾಡಕ್ಕೆ ಇರೋದು.
ಬಿಚ್ಕೊಂಡು ಅದು ಬನ್ನಿ ರೌಡಿ. ಸಿ ಡಿ ಕೊಟ್ಟಿದ್ದು.
ಇಂಥವ್ರು ನಿಮ್ಮ ಮನೆ ಹತ್ರ ಬಂದ್ರೆ ಏನ್ ಮಾಡ್ತೀರಿ ನೀವು ಹೇಳ್ರಿ? ಇದು ಒಂದಲ್ಲ, ಹದಿನೈದು ಕೇಸು, ಮೂವತ್ತು ಜನ ರೌಡಿ ಶೀಟನ್ನು ಮಾಡಿದ್ದಾರೆ ಆ ಒಂದೇ ಊರಲ್ಲಿ. ಯಾರು ಓಡಾಡಬಾರ್ದು. ಎಲ್ಲಿಗೆ ಹೋಗೋದು ಇದು? ಪೊಲೀಸ್ ಸ್ಟೇಷನ್ಗಳೊಂಥರ ಈ ರೌಡಿಗಳೆಲ್ಲ ಇವಾಗ ನೀವು ಕೇಳಿಸ್ತಾ ಇಲ್ಲ, ಬೆಂಗಳೂರಲ್ಲಿ ರೌಡಿಗಳು ಕಡಿಮೆ ಆಗ್ಬಿಟ್ಟಾರೆ. ಇವ್ರು ಯಾರೋ ಇಂಥ ಸರ್ಕಲ್ ಇನ್ಸ್ಪೆಕ್ಟರ್ಗಳನ್ನ ಒಂದಷ್ಟು ಜನ ಹಿಡ್ಕೊಂಡು ಇವರು ಕ್ರಿಯೇಟ್ ಮಾಡೋದು, ರೌಡಿಗಳು ಇವರೇ ಕ್ರಿಯೇಟ್.
ಕ್ರಿಯೇಟ್
ನೋಡಿದಿರಿ ಬೆಂಗಳೂರೆಲ್ಲ ರೌಡಿಗಳಿರೋದು ಈಗ ಎಲ್ಲ ಗೊಟ್ಟೋಗ್ಬಿಟ್ಟವ್ರು, ಅವ್ರ ಪಾಡವ್ರು ಗೊತ್ತಾಗವ್ರೆ, ಇವ್ರು ಶುರು ಆಗೋಗ್ಬಿಟ್ಟವ್ರೆ ಒಂದಷ್ಟು ಜನ.
ಕಮ್ಮಿ ಆಗಿದೆ.
ಪೊಲೀಸರೇ.
ಪೊಲೀಸಲ್ಲಿ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ.